PLD ಬ್ಯಾಂಕ್ನ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿಯವರ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ವಿ. ಅವರು ನಮಗೆ ಜಾಸ್ತಿ ಪ್ರೋತ್ಸಾಹ ಕೊಟ್ಟರು. ನಾವು ಈ ಚುನಾವಣೆಯಲ್ಲಿ ಕೆಲವು ದಿನಗಳ ನಂತರ ಫಲಿತಾಂಶ ಬಂತು. ಈ ಚುನಾವಣೆಯಲ್ಲಿ ನಾವು ಜಯಭೇರಿ ಆಗಿದ್ದೀವಿ. ಅದೊಂದು ಸಂತೋಷ ನಮಗೆಲ್ಲ. ಬೀಚ್ಕಾನಲ್ಲಿ ಸಾಲಗಾರ ಕ್ಷೇತ್ರದಿಂದ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ನಮಗೆ ಸಹಕರಿಸಿ ಮತಗಳನ್ನು ಕೊಟ್ಟು ಕೊಡಿಸಿ ಜಯಶೀಲರು ಮಾಡಿದ್ದಾರೆ. ಕ್ಷೇತ್ರ ವ್ಯಾಪ್ತಿ ಎಲ್ಲ ಮುಖಂಡರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ.
ಸೌಂಡ್ ಬರ್ತಾ ಇಲ್ಲ.
9/12, 9ನೇ, ಕಳೆದ ತಿಂಗಳು 9ನೇ ತಾರೀಕು ನಡೆದಿತ್ತು. ಅಚ್ಚುಕಟ್ಟಾಗಿ ಬ್ಯಾಂಕಿನ ಎಲ್ಲ ನಿರ್ದೇಶಕರು ಕಾನೂನು ರೀತಿಯಲ್ಲಿ ಎಲ್ಲ ನಾಮಿನೇಷನ್ ನಾಮಪತ್ರವನ್ನು ಸಲ್ಲಿಸಿದ್ರು. ಅದೇ ರೀತಿಯಾಗಿ ಕೂಡ ನಮ್ಮ ಶಾಸಕರ ಸನ್ಮಾನ್ಯ ಎಸ್.ಎನ್. ಸುಬ್ಬಾರೆಡ್ಡಿಯವರ ಅಭ್ಯರ್ಥಿಯಾಗಿ ಸರಸ್ವತಮ್ಮ ಅವರು ಆಯ್ಕೆ ಮಾಡಿದರು. ಅದೇ ರೀತಿಯಾಗಿ ಅವರು ಈಗ ಜಯಶೀಲನ್ ಆಗಿದ್ದಾರೆ. ಅವ್ರಿಗೂ ನಮ್ಮೆಲ್ಲ ಕ್ಷೇತ್ರದ ಪರವಾಗಿ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಏನು ಈ ಚುನಾವಣೆ ಒಂದೇ ಪಕ್ಷದ ಇಬ್ಬ ಅಭ್ಯರ್ಥಿಗಳು ಆಗಕ್ಕೆ ಕಾರಣ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮೂಲ ಕಾರಣರಾಗಿರ್ತಾರೆ. ಅವರಿಂದನೇ ನಮ್ಮ ಒಬ್ಬ ಯಂಗ್ಸ್ಟಾರ್ಗಳಿಗೆ ಹಿನ್ನಡೆ ಆಗಿರೋದು. ಅವರು ಮಾಡ್ತಕ್ಕಂಥ ಕೆಲಸಗಳಿಂದ ಮಾತ್ರ ಅವ್ರಿಗೆ ಇಬ್ಬರು ಕ್ಯಾಂಡಿಡೇಟ್ ಮಾಡೋಕ್ಕೆ ಆಲ್ರೆಡಿ MLA ಶಾಸಕರು ಒಂದು ಅಭ್ಯರ್ಥಿನ ಡಿಕ್ಲೇರ್ ಮಾಡಿದರು. ಅದನ್ನು ಅವರು ಮುಚ್ಚಿಟ್ಟು ಯಾರೋ ಕ್ಯಾಂಡಿಡೇಟ್ ಅನೌನ್ಸ್ ಮಾಡದೆ ಸುಮ್ಮನೆ ನಾಟಕ ಮಾಡಿದ್ರು. ಅವ್ರಿಗೆ ಏನಾದರೂ ಇದು ಮಾತಾಡಬಾರ್ದು, ಮುಂದಿನ ದಿನ ನಾನು ಮಾತಾಡ್ತೀನಿ. ಈಗ ಸದ್ಯಕ್ಕೆ ಶಾಸಕರ ಬೆಂಬಲಿತರ ಅಭ್ಯರ್ಥಿಯಾಗಿ ಸರಸ್ವತಮ್ಮ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಮ್ಮ ಜನತೆಗೆ, ನಮ್ಮ ಕ್ಷೇತ್ರದ ಜನತೆಗೆ ಅವರ ಪರವಾಗಿ ಮತ್ತು ನನ್ನ ಕಡೆಯಿಂದ ಮತದಾನ ಮಾಡಿಕೊಡ್ತ ಎಲ್ಲ ರೈತರ ಮುಖಂಡ ರೈತರಲ್ಲಿ ಅವರಿಗೆ ನಮ್ಮ ಕಡೆಯಿಂದ ದೊಡ್ಡ thanks ಹೇಳುತ್ತಾ, ಮುಂದಿನ ದಿನಗಳಲ್ಲಿ ಪಕ್ಷ ಹೆಂಗೆ ಯಾವ ಥರ ಸಂಘಟನೆ ಮಾಡಬೇಕಂತ ಶಾಸಕರ ಹತ್ರ ಮುಂದೆ ಮಾತಾಡಿಕೊಂಡು ಮುಂದಿನ ದಿನಗಳಲ್ಲಿ ಇವರು ಯಾರ್ಯಾರು ಸೂಚಕಗಳಾಗ್ತಾರೆ ಕಾಂಗ್ರೆಸ್ ಅಭ್ಯರ್ಥಿ ಅಂತ BJP ಮುಖಂಡರ ಹತ್ರ ಸೂಚಕಗಳು ಹಾಕ್ಕೊಂಡು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿ ಕಾಂಗ್ರೆಸ್ ಅಂದರೆ ಅದು ಕಾಂಗ್ರೆಸ್ ಅರ್ಥ ಏನು? ಇವರು ಫಸ್ಟು ರಾಜೀನಾಮೆ ಕೊಟ್ಟು ತೊಳಗಬೇಕು, ಕಾಂಗ್ರೆಸ್ ತೊಳಗಬೇಕು ಫಸ್ಟ್ ಇವರು. ಹಂಗಾಗಿ ನಾವು ಇದು ಮುಂದಿನ ದಿನಗಳಲ್ಲಿ ಹೋರಾಟ ಕೂಡ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಈಗ ಸದ್ಯಕ್ಕೆ ಜಯ ನಮ್ದಾಗಿದೆ. ಸತ್ಯಕ್ಕೆ ನ್ಯಾಯಕ್ಕೆ ಬಂದಂಥ ಜಯ ಇದು. ಸತ್ಯಕ್ಕೆ ನ್ಯಾಯಕ್ಕೆ ಜಯ ಆಗಿದೆ. ಸದ್ಯಕ್ಕೆ ನಾವು ಬ್ಯಾಂಕ್ ಏನು ಅಭಿವೃದ್ಧಿ ಆಗಬೇಕು, ಅವರ ಶಕ್ತಿ ಮೀರಿ ಕೆಲಸ ಮಾಡಬೇಕು ಅಂತ ನಮ್ಮ ಕಡೆಯಿಂದ ಅವ್ರು ಆರೈಕೆ ಮಾಡ್ತಾ ಇದ್ದಾರೆ. ಬೇಡಪ್ಪ, ಸೂಚಕಗಳಾಗಿದ್ದಾರೆ ಅಂತ ಶಾಸಕರು ಹೇಳಿದ್ದಾರೆ. ನಮ್ಮ ಹತ್ರ ರೆಕಾರ್ಡ್ ಐತೆ, ವಿಡಿಯೋ ಐತೆ. ಅಲ್ಲಿಗೂ ಕೂಡ ಇಲ್ಲ, ನಾನು ಬಹಿರಂಗವಾಗಿ ಹೇಳೋಕ್ಕೆ ನನಗೆ ಇಷ್ಟ ಆಗಲ್ಲ, ಅದು ಇದು ಅಂತ ಮುಚ್ಚಿಟ್ಟು ಒಂಥರ ಅವರು ಡೋಂಗಿ ರಾಜಕಾರಣ ಮಾಡಿದ್ದಾರೆ. ಅವ್ರ ಕಡೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು KPCC ಅಧ್ಯಕ್ಷರು ಕೂಡ ನಾವು ಪತ್ರ ಬರಿತೀವಿ. ಪತ್ರ ಬರೆದು ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತಾರೆ ಶಾಸಕರು ಮತ್ತು ನಾವು ಪಕ್ಷದ ಮುಖಂಡರ ನಿಲುವನ್ನು ನಾವು ಬದ್ಧವಾಗಿರ್ತೀವಿ. ಸರ್, ಈಗ ಕಾಂಗ್ರೆಸ್ ಇದು ನಿಮಗೆಲ್ಲ ಗೊತ್ತು. ಇಲ್ಲಿ ಅಧ್ಯಕ್ಷರಾಗೋದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರೇ ಆಗೋದು. ಯಾಕಂದರೆ ಈಗಾಗಲೇ 10 ಹತ್ತಾಗಿದೆ. 10ರಲ್ಲಿ 9 ನಮ್ಮದೇ ಆಗಿದೆ. 9 ಅಲ್ಲ, 10 ನಮ್ಮದೇ ಆಗಿದೆ. ಈಗ ಇದು 11ನೇದು.